ನಮಸ್ಕಾರ ವೀಕ್ಷಕರೇ. ನಮಸ್ಕಾರ raghavendra ಅವರು.
ನಮಸ್ಕಾರ, ನಿಮಗೂ ನಮಸ್ಕಾರ, ನಮ್ಮ swadesh media ಬಾಂಧವರಿಗೂ ನಮಸ್ಕಾರ.
raghavendra ಅವರು ಒಂದು ಪಬ್ಲಿಕ್ ಕಾಲು, ಅಂದರೆ ಡೈರೆಕ್ಟಾಗಿ ಅಟೆಂಡ್ ಮಾಡಿಕೊಂಡು ಮಾತಾಡಿಸ್ತೀನಿ. ಸೊ ಅವ್ರದ್ದು ಸಮಸ್ಯೆನ ಡೈರೆಕ್ಟಾಗಿ raghavendra ಅವರು ಅವ್ರದ್ದು ಅಟೆಂಡ್ ಮಾಡಿ ಅವ್ರದ್ದೇನು ಪತ್ತೆ ಅಂದರೆ ಸಮಸ್ಯೆ ಏನೈತೆ ಅನ್ನೋದನ್ನ ಇಲ್ಲಿಂದ ಪತ್ತೆ ಮಾಡ್ತಾರೆ. ಮತ್ತು ಏನಕ್ಕೆ ಆಗೈತೆ ಈ ವಿಚಾರ, ಇದು ಫ್ರೆಶ್ ಕಾಲು. ಸೊ ಡೈರೆಕ್ಟಾಗಿ ಮಾತಾಡಿಸಿ ಪತ್ತೆ ಯಾವ ಥರ ಆಗುತ್ತೆ, ದೂರದಲ್ಲಿರೋ ವ್ಯಕ್ತಿ ಒಬ್ಬರು ಫೋನ್ ಮಾಡಿದಾಗ ಇವ್ರು ಯಾವ ಥರ ಪತ್ತೆ ಮಾಡ್ಕೋತಾರೆ ಆ ಸಮಸ್ಯೆನ, ಅದನ್ನು ಲೈವಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಡೈರೆಕ್ಟಾಗಿ ಒಬ್ಬರ ಜೊತೆ ಮಾತಾಡೋಣ.
ಹಲೋ.
ಹಾಂ, ನಮಸ್ಕಾರ ಮೇಡಮ್.
ಹಾ ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು ಆರಾಮಿದ್ದೀರಾ?
ಹಾ, ನಾವು ಆರಾಮಿದ್ದೀವಿ.
ಓಕೆ, ಈಗ raghavendra ಅವರು ನಿಮ್ಮದು ಸಮಸ್ಯೆ ಏನೈತೆ ಇಲ್ಲಿಂದನೇ ಅವರು ಚೆಕ್ ಮಾಡಿ ಹೇಳ್ತಾರೆ. ಸೊ ಡೈರೆಕ್ಟಾಗಿ ಅವ್ರ ಜೊತೆ ಮಾತಾಡಿ, ಫೋನ್ ಕೊಡ್ತೀನಿ,
ಹಾ. ಹಾ, ಆಯ್ತು.
ಮಾತಾಡಿ.
ನಮಸ್ಕಾರ ಮೇಡಮ್ನರೇ.
ಹಾ ನಮಸ್ತೆ ಗುರುಜಿ, ಚೆನ್ನಾಗಿದ್ದೀರಾ?
ಆರಾಮಿದ್ದೀವಿ. ಹೇಗಿದ್ದೀರಮ್ಮ?
ಹಾ, ನಾವು ಆರಾಮಿದ್ದೀವಿ ಗುರುಜಿ.
ಎಲ್ಲಿಂದಮ್ಮ ಮಾತಾಡ್ತಾ ಇರೋದು?
ಶಿವಮೊಗ್ಗ.
ಶಿವಮೊಗ್ಗನಾ?
ಹಾ ಹೇಳಿ.
ಅಂದರೆ ನಿಮ್ಮದು ಈಗ ಇವ್ರದ್ದು ವಾಯ್ಸಲ್ಲಿ ನಾವು ಇವಾಗ ಅವ್ರ voice ಏನು ಮಾತಾಡ್ತಾ ಇದ್ದಾರಲ್ಲ, ಅವ್ರದ್ದು ಸಮಸ್ಯೆ ಏನಾಗ್ತೈತೆ ಅಂದರೆ ಇವ್ರಿಗೆ ಆರೋಗ್ಯದಲ್ಲಿ ಏರುಪೇರು ಅಂತ ಕೇಳ್ತೈತಿ.
ಹ್ಮ್.
ಹ್ಞೂ ಹ್ಞೂ ಅವ್ರದ್ದಾ ಕೇಳಿ ಅದನ್ನಾಗೆ.
ಹಾಂ, ನೀವು ಮಾತಾಡಿ. ಹಲೋ, ನೀವು ಮಾತಾಡಿ, ನಾನು ಇಲ್ಲಿಂದನೇ ಹೇಳ್ತೀನಿ.
ನೀವು ನನ್ನ ಜೊತೆ ಮಾತಾಡಿ, ಅದನ್ನು ಅಬ್ಸರ್ವ್ ಮಾಡ್ತಾರೆ raghavendra ಅವರು.
ಹಾ ಹೌದು.
ಅವ್ರೇನು ಹೇಳ್ತಾವ್ರೆ, ನಿಮ್ಮ ಆರೋಗ್ಯದಲ್ಲಿ ಏನೋ ಹೆಚ್ಚು ಕಮ್ಮಿ ಏರುಪೇರು ಇದೆ ಅಂತ ಹೇಳ್ತಾವ್ರೆ. ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದೆಯಾ?
ಹಾ ಹೌದು, ಈಗ ಒಂದ್ ಸ್ವಲ್ಪ ಬ್ರೀತಿಂಗ್ ಜಾಸ್ತಿ ಆಗ್ತಾ ಇದೆ, ನಡೆದ್ರೆ ಆಗಲ್ಲ, ಸ್ವಲ್ಪ ಭಯ ಭಯ.
ಹ್ಞೂ ಓಕೆ ಓಕೆ, ಮತ್ತೆ ಹೇಳಿ.
ಆಮೇಲೆ ಅವ್ರಿಗೇನಂತಂದರೆ ಈಗ ಅವ್ರು ನೋಡಿ, ಅವರು ಗಂಡ ಹೆಂಡತಿ ಅವಾಗವಾಗ ಜಗಳ ಅಂತ ಹೇಳ್ತೈತಿ.
ಮನೆಯಲ್ಲಿ ಗಂಡ ಹೆಂಡತಿ ಜಗಳ.
ಸಿಕ್ಕಾಪಟ್ಟೆ ಗಲಾಟೆ ಅಂದ್ರೆ ಅಪ್ಪ ಸಿಕ್ಕಾಪಟ್ಟೆ ಇದೆ.
ಹ್ಞೂ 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 ಹ್ಞೂ
ಅವ್ರದ್ದು ಆರ್ಥಿಕ ಅಭಿವೃದ್ಧಿ, ಇವ್ರದ್ದೇನು ದುಡ್ಡು ಕಾಸು ಐತಲ್ಲ, ಅವ್ರದ್ದು voice ಮತ್ತು ಅವ್ರದ್ದು ಮಾತಾಡೋ ಇದು ಏನು ಗಾಬರಿ ಗಾಬರಿ ಮಾತಾಡ್ತಾ ಇದ್ದಾರಲ್ಲ, ಅವರು ಇದರಲ್ಲಿ ಚೆನ್ನಾಗಿದ್ದೋರು.
ಹ್ಞೂ ಹ್ಞೂ ಹ್ಞೂ
ಅವರು ಫಸ್ಟು ಚೆನ್ನಾಗಿದ್ದು ದುಡ್ಡು ಕಾಸಲ್ಲಿದ್ದೋರು. ಅಂದರೆ ಇವ್ರು ಇನ್ನೊಬ್ಬರು ಕೆಲಸ ಕೊಡೋಂಥವ್ರು, ಇವ್ರು ಇನ್ನೊಬ್ಬರ ಕೈ ಕೆಳಗೆ ಕೆಲ್ಸಕ್ಕೆ ಹೋಗ್ತೈತೆ ಅಂತ ಹೇಳ್ತೈತಿ.
ಹ್ಞೂ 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 ಒಂದು ಕಾಲದಲ್ಲಿ ನೀವು ತುಂಬ ಚೆನ್ನಾಗಿದ್ದು ಮತ್ತೊಬ್ಬರಿಗೆ ಉದ್ಯೋಗ ಕೊಡೋ ಅಷ್ಟು ಶ್ರೀಮಂತರಿದ್ರಿ. ಈಗ ಬೇರೆಯವ್ರ ಹತ್ರ ನೀವು ಕೆಲಸ ಮಾಡೋ ಥರ ನಿಮ್ಮ ಜೀವನ ಆಗೈತೆ ಅಂತ ಹೇಳ್ತಾವ್ರೆ.
ಹಾ ಹೌದಣ್ಣ, ಅದು ನಾವು ಮುಂಚೆ ಎಲ್ಲ ಬೇಕ್ರಿ ಎಲ್ಲ ಇತ್ತು ನಮ್ದು, ಇವಾಗೆಲ್ಲ ಲಾಸ್ ಆಗಿ ನಮ್ಮ ಯಜಮಾನ್ರು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾರೆ.
ಓಕೆ ಓಕೆ, ಹ್ಞೂ ಕೆಲಸ ಮಾಡೋ ಥರ ಆಯಿತು. ಓಕೆ.
ಆಮೇಲೆ ಇವ್ರಿಗೆ ಪದೇ ಪದೇ ಏನಾಗ್ತದೆ ಅಂತಂದರೆ, ಇವ್ರಿಗೆ ಇವ್ರು ಮಲಗಿರ್ತಾರಲ್ಲ, ಅವಾಗ ಅವಾಗ ಒಂಥರ ಭಯ ಭಯ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಇವ್ರದ್ದು ಮಲಗಿದ್ದಾಗ ಏನೋ ಒಂಥರ ನೆರಳೋದಂಗೆ ಓಡಾಡ್ತೈತಿ ಮನೆ ಒಳಗಡೆ.
ಹ್ಞೂ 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 ಹ್ಞೂ
ಆಮೇಲೆ ಇವ್ರು ಹೆಂಗೆ ಅಂತಂದರೆ, ಒಂದು ಬಾತ್ರೂಮ್ ಒಳಗಡೆ ಆಗಲಿ ಇಲ್ಲಾಂದರೆ ಸ್ನಾನಕ್ಕೆ ಹೋಗಲಿ, ಇವ್ರು ಒಂದು ಗಂಟೆ ಆದರೂ ಈಚೆಗೆ ಬರಲ್ಲ ಸ್ನಾನ ಮಾಡ್ಕೊಳಕ್ಕೆ.
ಹ್ಞೂ
ಇವಾಗ ಸ್ನಾನ ಮಾಡೋಕೆ ಹೋಗ್ತಾರಲ್ಲ, ಮ್ಯಾಕ್ಸಿಮಮ್ ಇವ್ರಿಗೆ 2 ಗಂಟೆ ಟೈಮ್ ಬೇಕು.
ಹ್ಞೂ ಹ್ಞೂ ಓಕೆ.
ಸೋಪು ಹಾಕಿದ ಮಕ್ದಾಗೆ ಹಾಕ್ತಾ ಇರ್ತಾರೆ ಅಂಥದ್ದು ನಮಗೆ ಇದು ಒಂದು ತೋರಿಸ್ತಾ ಇರೋದು.
ಅಂದರೆ ನೀವು ಜಲ್ದಿ ಕೆಲಸ ಅಂದರೆ ಇವಾಗ ಯಾವುದಾದ್ರೂ ಒಂದು ಕೆಲಸಗಳಲ್ಲಿ ಸ್ಪೀಡಾಗಿಲ್ಲ, ನಿಧಾನ ಅನ್ನೋದು ಒಂದು.
ಹ್ಮ್.
ಮತ್ತು ಸ್ನಾನಕ್ಕೆ ಏನಾನ ಹೋದರೆ ತುಂಬ ನಿಧಾನ, ಜಲ್ದಿ ಸ್ನಾನ ಮುಗಿಸ್ಕೊಂಡು ಈಚೆ ಬರೋದಿಲ್ಲ, ಈ ಥರ ಹೇಳ್ತವ್ರೆ.
ಹಾ, ಗಂಟೆ ಗಂಟೆ. ಹೌದ್ ಹೌದ್, ತುಂಬಾ ನಿಧಾನ, ಗಂಟೆ ಗಂಟ್ಲೆ ಆಗುತ್ತೆ.
ಹೌದಾ? ಗಂಟೆಗಟ್ಟಲೆ
ಹಾ ಹೌದು, ಒಂದ.
ಅವ್ರು ಹೇಳ್ತವ್ರೆ, 2 ಅವರು ತನಕ ಬೇಕಾದ್ರೆ ಸ್ನಾನ ಮಾಡ್ತಾರಂತ.
ಹಾ ಹೌದಣ್ಣ.
ಅಯ್ಯೋ, ಓಕೆ.
ಅಂದರೆ ಇವ್ರಿಗೆ ಏನಾಗ್ತದೆ ಗೊತ್ತಾ, ಆವಾಗ ಅವಾಗ ಬಟ್ಟೆ ಒಗಿಬೇಕು ಅನ್ಸನೂ ಅನ್ಸಲ್ಲ, ಈಗ ಮನೆ ಒಳಗಡೆ ಕಸ ತಳ್ಳಬೇಕು ಅನ್ಸಲ್ಲ, ಊಟ ತಿನ್ನಬೇಕು ಅನ್ಸಲ್ಲ.
ಹ್ಞೂ ಹ್ಞೂ ಹ್ಞೂ
ಮಾಡಿರೋ ಊಟ ಇವ್ರಿಗೆ ಅಕಸ್ಮಾತ್ ಏನೇನೋ ಬೇರೆಯವರು ಇವರು ಅಟ್ಲೀಸ್ಟ್ ಅಡುಗೆ ಮಾಡಬೇಕಾದ್ರೇ ಕಷ್ಟ ಇವ್ರಿಗೆ.
ಹ್ಞೂ
ಇನ್ನು ಬೇರೆಯವ್ರು ತಗೊಂಬಂದು ಊಟ ಕೊಟ್ಟರು ಇವ್ರಿಗೆ ಊಟ ಮಾಡ್ಬೇಕನ್ಸನೂ ಅನ್ಸೋದಿಲ್ಲ ಅಂತ ಕೇಳ್ತೈತಿ.
ಹೌದಾ?
ಹಾಂ, ಕೇಳಿ ನೋಡಿ ಅದು.
ಸೊ ಈಗ ನೀವು ಬೇರೆಯವರು ಅಂದರೆ ಅಡುಗೆ ಮಾಡೋಕೆ ಆಸಕ್ತಿ ಕಡಿಮೆ, ಬೇರೆಯವ್ರು ಮಾಡಿಕೊಟ್ರು ಊಟ ತಿನ್ನೋಕ್ಕೂ ನಿಮಗೆ ಆಸಕ್ತಿ ಕಡಿಮೆ, ಬಟ್ಟೆಗಳಾಗ್ಬೋದು ಇವೆಲ್ಲನೂ ವಾಶ್ ಮಾಡೋದಕ್ಕೆ ಅಷ್ಟು ಆಸಕ್ತಿ ಇರಲ್ಲ.
ಹ್ಮ್. ಹ್ಮ್.
ಸೊ ಈ ಥರ ಒಂದು ನಿಮ್ಮಲ್ಲಿ ಕೆಲಸ ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ ಅಂತೀರಾ?
ಏನು ಕೆಲ್ಸ ಮಾಡೋ ಇಂಟ್ರೆಸ್ಟೇ ಇಲ್ಲ. ಏನು ಏನು ಕೆಲ್ಸಾನೇ ಮಾಡಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಜಾಸ್ತಿ ಗಲಾಟೆ ನನ್ಗೂ ನಮ್ಮ ಮನೇಲಿ.
ಹ್ಞೂ
ಇದು ಒಂದು ಏನಕ್ಕೆ ಅಂತಂದರೆ, ಇದು ನಾವು ಕೆಲವು ಹೇಳ್ತಾ ಇದ್ರಲ್ಲ, ಕೆಲವು ಪ್ರಯೋಗಗಳು ಅಂತ ಹೇಳ್ತೀವಲ್ಲ, ಇವ್ರಿಗೆ ಅದು ಆಲ್ರೆಡಿ ಆಗಿರೋಂಥದ್ದು ಆತ್ಮ ಪ್ರಯೋಗ ಅಂತ ಹೇಳ್ತೀವಿ ಇದು.
ಹ್ಞೂ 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 ಓಕೆ.
ಇವ್ರದ್ದು voice ಮತ್ತು ಅವ್ರದ್ದೇನು ಮಾತಾಡ್ತಾ ಇದ್ದಾರಲ್ಲ, ನನ್ನ ಅನಿಸಿಕೆ ಪ್ರಕಾರ ಆ ದೈವ ಇದ್ರ ಮೇಲೆ ಅವ್ರ ಹತ್ತತ್ರ ಇನ್ನೊಂದು 6-8 ತಿಂಗಳಿಂದ ಸ್ವಲ್ಪ ದಪ್ಪ ಆಗಿದ್ದಾರೆ ಅಂತಲೂ ಗೊತ್ತಾಗ್ತೈತೆ.
ಹ್ಞೂ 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 ನೀವು ಅಂದರೆ ವೆಯ್ಟ್ ಜಾಸ್ತಿ ಆಗಿದ್ದೀರಾ ಇತ್ತೀಚೆಗೆ?
ಕೇಳಿ ನೋಡಿ ಅವರು.
ಹಾ ಹೌದಣ್ಣ.
ಹ್ಞೂ ಹ್ಞೂ
ಸುಸ್ತು, ಆಯಾಸ, ಕಣ್ಣು ಮಂಜು ಬರ್ತಾ ಇರ್ತದೆ ಇವ್ರಿಗೆ.
ಕಣ್ಣು ಮಂಜು, ಸುಸ್ತು, ಆಯಾಸ.
ಹಾ, ಕಾಲು ನೋವು ಜಾಸ್ತಿ.
ಹ್ಞೂ ಹ್ಞೂ ಓಕೆ.
ಇದಾಗುತ್ತಾ ಇರೋದು. ಇದು ಪ್ರಯೋಗ ಅಂತ ಹೇಳ್ತೀವಿ ಇದು.
ಹ್ಞೂ
ಅಂದರೆ ಇದು ಇವ್ರ ಸಂಬಂಧಿಕರಿಂದನಾಗಲಿ, ಇಲ್ಲಾಂದರೆ ಇವ್ರ ಕಡೆ ಇವ್ರ ಜೊತೆಯಲ್ಲಿ ಏನು ಮೊದಲು ಕೆಲಸ ಮಾಡ್ತಾಯಿದ್ರಲ್ಲ ಇವ್ರ ಕಡೆನಿಂದಾಗಲಿ ಎರಡು ಪ್ರಯೋಗ ಅಂತ ಹೇಳ್ತೈತಿ ಇದು.
ಹ್ಞೂ ಹ್ಞೂ ಹ್ಞೂ
ಇವ್ರದ್ದು ತುಂಬ ಈಗ ಏನಾಗ್ತದೆ ಅಂದರೆ ದುಡ್ಡು, ಒಡವೆ, ವಸ್ತು ಎಲ್ಲ ಕಳ್ಕೊಂಡಿದ್ದಾರೆ.
ಹ್ಞೂ
ಈಗ ನಮ್ಮ ತಾಯಿ ಅನಿಸಿಕೆ ಪ್ರಕಾರ ಅವ್ರಿಗೆ ಅಟ್ಲೀಸ್ಟ್ ಈಗ 5 ಸೀರೆನೂ ಇಲ್ಲ ಅಂತ ಹೇಳ್ತೈತಿ, ಬಟ್ಟೆನೂ ಇಲ್ಲ ಅಂತ
ಹ್ಞೂ ಅಂದರೆ ನಿಮಗೆ ಇದ್ದಿದ್ದೆಲ್ಲ ಕಳ್ಕೊಂಡಿದ್ದೀರಾ, ಒಂದು 5 ಜೊತೆ ಬಟ್ಟೆ ಕೂಡ ಮನೇಲಿ ಇಲ್ಲ ಅನ್ನೋ ಥರ ಅವ್ರು ಹೇಳ್ತಾವ್ರೆ.
ಹೌದಣ್ಣ, ಬಹಳ ಕಷ್ಟ ಐತೆ.
ಹ್ಞೂ ಹ್ಞೂ ಹ್ಞೂ.
ಹೇಳಕ್ಕೆ ಆಗಲ್ಲ, ಅಷ್ಟಿದೆ.
ತುಂಬ ಕಷ್ಟದಲ್ಲಿದ್ದೀರ ಮತ್ತೆ.
ಹಾ, ತುಂಬಾ ಕಷ್ಟ. ಮನ್ಸಿಗೂ ಸರಿ ಇಲ್ಲ, ಮನ್ಸು ಸರಿ ಇಲ್ಲ, ಕೆಲ್ಸ ಮಾಡಕ್ಕಾಗಲ್ಲ.
ಹ್ಞೂ ಹ್ಞೂ. ಓಕೆ ಓಕೆ ಹಾಂ.
ಎಲ್ಲಾ ಕಡೆ ಸುತ್ತಾಡಿ ಎಲ್ಲಾ ಆಯ್ತು, ಆಸ್ಪತ್ರೆ ಆಯ್ತು, ಎಲ್ಲಾ ಕಡೆ ಹೋಗಿದ್ದಾಯ್ತು.
ನೋಡಿ, ಇದು ಸಮಸ್ಯೆ ಅಂತ ಹೇಳಿ.
ಏನು ಮಾಡ್ತಾರೆ ಯಜಮಾನ್ರು ಕೆಲಸ?
ಬೇಕ್ರಿ ಕೆಲಸ ಮಾಡ್ತಿದ್ದೆ.
ಓಕೆ, ನೀವು ಮನೇಲಿರೋದಾ?
ಹಾ, ನಾನು ಹೌಸ್ ವೈಫ್.
Okay okay.
ಅವರು ಎಜುಕೇಟೆಡ್, ಇವಾಗ ಅನ್ಎಜುಕೇಟೆಡ್ ಥರ ಆಗಿದ್ದಾರೆ.
ಏನು ಓದಿರೋದು ನೀವು?
ನಾವು 7th standard.
ಹ್ಞೂ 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 ಹ್ಞೂ. ಅವ್ರ ಮನೆಯವರು?
ಓದು ಡಿಗ್ರಿ ಆಗಿದೆ.
ಅವರು ಡಿಗ್ರಿ ಓದಿದ್ದಾರೆ.
ಹಾ, ಡಿಗ್ರಿ ಓದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಫ್ಯಾಮಿಲಿಯಿಂದ ಬಿಸ್ನೆಸ್ ಫೀಲ್ಡ್, ಹಿಂಗಾಗಿ ಅವ್ರಿಗೆ ಈ ಕಡೆ ಇಂಟ್ರೆಸ್ಟ್ ಬಂತು.
ಹ್ಞೂ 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 ಹ್ಞೂ. ಇತ್ತ ಕಡೆ ಬಂದವ್ರೆ.
ಹಾ, ಬಿಸ್ನೆಸ್ ಕಡೆಗೆ ಇಂಟ್ರೆಸ್ಟ್ ಇರೋದ್ರಿಂದ.
Okay okay. ಅಂದರೆ ಈಗ ಇದು ಯಾವ ಥರದ್ದು, ಇವರ ಸಂಬಂಧಿಕರೇ ಯಾರೋ ಪ್ರಯೋಗ ಮಾಡವ್ರೆ, ಇವ್ರಿಗೆ ಗೊತ್ತಿರೋರು, ಇವ್ರ ಬಗ್ಗೆ ಗೊತ್ತಿರೋರೇ ಯಾರೋ ಪ್ರಯೋಗ ಮಾಡವ್ರೆ ಅಂತ ನೀವು ಹೇಳ್ತಾ ಇದ್ದೀರಾ?
ಇಲ್ಲ ಸರ್, ಇದು ಹೆಂಗೆ ಹೇಳ್ತದೆ ಅಂದರೆ ಅವ್ರ voice ಎಲ್ಲ ನೋಡಿದ್ವಲ್ಲ, ಅವ್ರದ್ದು ಯಜಮಾನ್ರು ಅಂತಂದರೆ ಎಜುಕೇಟೆಡ್ ಅಂತ ನಾನು ನಿಮ್ಗೆ ಹೇಳಿದ್ರಿ.
ಹ್ಞೂ ಹ್ಞೂ. ಹೌದು.
ಅನ್ಎಜುಕೇಟೆಡ್ ಥರ ಒಂದೊಬ್ರು ತಾವು ಕೆಲಸಕ್ಕೆ ಅಂತ ಹೇಳ್ತೀವಿ.
ಹಾಂ ಹಾಂ, ಹೌದು.
ಅಂದರೆ ಅವ್ರು ಓದಿರೋ ಲೆವೆಲ್ಗೆ ಜಾಬ್ ಮಾಡ್ಬೋದಾಗಿತ್ತು.
ಹ್ಞೂ, ಚೆನ್ನಾಗಿರೋ ಜಾಬ್ ಮಾಡ್ಬೋದಿತ್ತು. ಹ್ಞೂ
ಇವತ್ತೊಂದು ಬೇಕ್ರಿ ಮಾಡೋರು ಯಾರು ಅಂತಂದರೆ ಮಾಮೂಲಿ ಇದು ಮಾಡ್ತಾರೆ. ಅಂದರೆ ಅವರು ಎಲ್ಲ ನಮ್ಮ ಇವರೇನೆ, ಆದರೂ ಒಂದು ಓದಿರೋದು ಅವರು ಆಪ್ಷನ್ ಇತ್ತು ಅವ್ರಿಗೆ.
ಹ್ಞೂ ಹ್ಞೂ. ಬೇರೆ ಆಪ್ಷನ್ಗಳಿರೋವು ಇರಲಿ, ಬಟ್ ಅಲ್ಲೂ ಫೇಲ್ಯೂರ್ ಐತೆ, ಬಿಸ್ನೆಸ್ ಕಮ್ಮಿ ಇದೆ.
ಫೈಲ್ಯೂರ್ ಆಯಿತು, ಬಿಸ್ನೆಸ್ ಕಮ್ಮಿ ಆಯಿತು, ಎಲ್ಲ ಕಳ್ಕೊಂಡ್ರು.
ಹ್ಞೂ
ಆಮೇಲೆ ಇವ್ರು ಏನು ಕೆಲಸ ಮಾಡ್ತಾಯಿದ್ರಲ್ಲ ಮೊದಲು, ಇವರು ಅದೇನು ಬಿಸ್ನೆಸ್ ಅಂತ ಹೇಳಿದ್ರಲ್ಲ, ಆ ಬಿಸ್ನೆಸ್ಸಲ್ಲಿ ಯಾರೋ ಪಕ್ಕದಲ್ಲಿ ನೋಡಿ ಅವ್ರ ಅಕ್ಕ ಪಕ್ಕದಲ್ಲೇ ನಿಂತು ನಮ್ಗೆ ಗೋಚರ ಆಗ್ತಾ ಇರೋದು, ಅವರು ಮುಖಾಂತರವಾಗಿ ಅದು ಅವ್ರಿಗೆ ಎಫೆಕ್ಟ್ ಬಿದ್ದಿದ್ದು.
ಹ್ಞೂ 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 ಹ್ಞೂ. ಓಕೆ.
ಅಲ್ಲಿನಿಂದ ಇವ್ರದ್ದು ದಿನ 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 ಬಿಸ್ನೆಸ್ ಆಗಲಿ, ಅವರು ದೇಹದಲ್ಲಿ ಆರೋಗ್ಯವಾಗಲಿ, ಅವ್ರದ್ದು ಎಫೆಕ್ಟ್ ಆಗಲಿ ದಿನ ಕುಂಠಿತ ಆಯಿತು.
ಹ್ಞೂ
ಅಲ್ಲಿಂದ ಆಚೆಗೆ ಏನಾಯಿತು, ಅದೊಂದು ಎಫೆಕ್ಟ್ ಆಯಿತು.
ಹ್ಞೂ
ಅಲ್ಲಿಂದ ಅವ್ರ ರಿಲೇಷನ್ ಅವ್ರದ್ದು ಒಂದಾಗೈತೆ. ಮೇನ್ ರಿಲೇಷನ್ ಅವ್ರದ್ದೆಲ್ಲ ಎಂದಕ್ಕೆ ಅಂತಂದರೆ ಅಣ್ಣ ತಮ್ಮಂದರು ದಾಯಾದಿಗಳು ಅಂತೀವಿ, ದುಡ್ಡು ಕಾಸು ಅಂದರೆ ಜಮೀನಿಗೋಸ್ಕರ ಅದು ಒಂದು ಪ್ರಯೋಗ ಆಗೈತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಬಂದು ಇವ್ರು ಏನು ಬಿಸ್ನೆಸ್ ಮಾಡ್ತಾಯಿದ್ರಲ್ಲ, ಅವ್ರ ಹೊಟ್ಟೆ ಊರು ಇವ್ರ ಜೊತೆಯಲ್ಲೇ ಅಂದರೆ ಅಕ್ಕಪಕ್ಕದಲ್ಲೇ ಇದ್ದಿದ್ದು ಅವರು ಮಾಡಿರೋದು ಇದೊಂದು ಆತ್ಮ ಪ್ರಯೋಗ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಇವ್ರಿಗಿರೋದು ಆತ್ಮ ಪ್ರಯೋಗ.
ಅಂದರೆ ಇವ್ರ ಬಿಸ್ನೆಸ್ ಬಿದ್ದೋಗ್ಬೇಕು ಅಂತ ಬೇರೆಯವ್ರು ಮಾಡಿರೋದು.
ಇವರು ಏನು ಮಾತಾಡ್ತಾ ಇದ್ದಾರಲ್ಲ ಇವ್ರು ಮೇಡಮ್ನವರು, ಇವ್ರಿಗಿರೋದು ಆತ್ಮ ಪ್ರಯೋಗ ಅಂತ ಹೇಳ್ತೀವಿ.
ಓಕೆ. ಹಾಂ.
ಅದು ಮಾಡಿರೋದು ಏನು ಮಾಡಿದ್ದಾರೆ ಅಂತಂದರೆ ಅದೆಲ್ಲ ಇವ್ರದ್ದು ಒಂದು ಪ್ರಯೋಗ ಮಾಡಿ, ಅಂದರೆ ವಶೀಕರಣ ಅಂತ ಹೇಳ್ತೀವಿ.
ಹ್ಞೂ.
ಅದು ಅವ್ರಿಗೆ ಪ್ರಯೋಗದ್ದು ವಶೀಕರಣ ಮಾಡ್ಕೊಂಡು ಅವ್ರ ಮುಖಾಂತರ ಅವ್ರು ಹೇಳ್ದಂಗೆ ಕೇಳಿ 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 ಅದೆಲ್ಲ ಲಾಸ್ ಮಾಡ್ಕೊಂಡು ಇವರು ಅಲ್ಲಿ ಜಾಗ ಬಿಟ್ಟು ಈಗ ಬೇರೆ ಜಾಗಕ್ಕೆ ಇವ್ರು ಶಿಫ್ಟ್ ಆಗಿರೋದು ಅಂತ ಹೇಳ್ತೈತಿ.
ಓಕೆ ಓಕೆ. ಹ್ಞೂ. ಅಂದರೆ ಬಿಸ್ನೆಸ್ ಫಸ್ಟು ನಿಮ್ಮದು ಬೇಕ್ರಿ ಬಿಸ್ನೆಸ್ಸು ತುಂಬ ಚೆನ್ನಾಗಿ ನಡೀತಾ ಇತ್ತು.
ಹ್ಞೂ, ತುಂಬಾ ಚೆನ್ನಾಗಿದ್ವಿ ನಾವು. ನಾನು 4-5 ಜನ ಕೆಲ್ಸದವ್ರೆಲ್ಲ ಕೆಲಸ ಮಾಡೋರು.
ಹಾಂ ಹಾಂ.
ಎಲ್ಲ ಚೆನ್ನಾಗಿದ್ವಿ, ಮನೆ ಇತ್ತು.
ಯಾರ್ದೋ ಮಾತು ಕೇಳಿ ಕೇಳಿ ನೀವೀಗ ಲಾಸ್ ಆಗಿದ್ದೀರಾ ಅನ್ನೋ ಥರ ಐತೆ ಹೇಳ್ತಾವ್ರೆ.
ಹ್ಮ್, ಹೌದಣ್ಣ.
ಹ್ಞೂ ಹ್ಞೂ ಹ್ಞೂ. ಸೊ ಈಗ ಇವರು ಸ್ವಂತ ಬೇಕ್ರಿ ಬಿಟ್ಟು ಬೇರೆ ಒಂದು ಜಾಗದಲ್ಲಿ ಕೆಲಸ ಮಾಡ್ತಾವ್ರಾ?
ಹಾ, ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಬೇರೆ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹ್ಞೂ. ಸ್ವಂತ ಬಿಸ್ನೆಸ್ ಹಾಳಾಯಿತು.
ಹಾ, ಫುಲ್ ಬಿಸ್ನೆಸ್, ಆಮೇಲೆ ಮನೆ ಎಲ್ಲ ಹೋಯ್ತು, ಒಡವೆ ಮನೆ
ಓಕೆ. ಹ್ಞೂ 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 ಎಲ್ಲ ಕಳ್ಕೊಂಡಿದ್ದೀರಲ್ಲ.
ಎಲ್ಲ ಪೂರ್ತಿ ಒಂದು ಜೀರೋ ದಿನ ಮತ್ತೆ ಶುರು.
ಹ್ಞೂ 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 ಈಗ ಇದನ್ನು ಯಾವ ಥರ ಸರಿ ಮಾಡೋದು?
ಇದು ಇವರು ಬಂದರೆ ಮಾಡ್ಬೋದು ಸರ್ ಅದು. ಅಂದರೆ ಈಗ ನಾವೇನು ಹೇಳ್ತೀವಿ, ಇವ್ರಿಗೆ ಏನು ಆಸ್ತಿ ಅಂತಸ್ತಿ ಏನು ಕಳ್ಕೊಂಡಿದ್ದಾರೆ ಅದನ್ನೆಲ್ಲ ನಾವು ಕೊಡ್ತೀವಿ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಮನುಷ್ಯನಿಗೆ ಏನಂತಂದರೆ ನೆಮ್ಮದಿ ಮುಖ್ಯ, ದುಡಿಯೋ ಕಾಸು ಕೈಗೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಅವ್ರೇನು ಸಮಸ್ಯೆಗಳು ಅಲ್ಲೆಲ್ಲ ಆಗಿ ಇವತ್ತು ಜೀರೋ ಇದರಲ್ಲಿದ್ದಾರೆ, ಮನ್ಸಿಗೆ ನೆಮ್ಮದಿ ತಗೊಂಡು ಏನೋ ಅಷ್ಟೋ ಇಷ್ಟೋ ಒಂದು ಇರೋದ್ರಲ್ಲಿ ನಾವು ನೆಮ್ಮದಿಯಾಗಿದ್ದೀವಿ ಅಂತೇಳಿ ಅಂತೂ ಪರ್ಫೆಕ್ಟ್ ಮಾಡಿಕೊಡ್ಬೋದು ಇದನ್ನೆಲ್ಲ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಇವ್ರ ಹಣೆ ಬಾರ ಚೆನ್ನಾಗಿದ್ದು ತಾಯಿ ಅನುಗ್ರಹ ಆದಮೇಲೆ ಅಮ್ಮನ ಆಶೀರ್ವಾದ ಇಲ್ಲ ಅವರಿಂದ ಇವ್ರೇನು ಅಕಸ್ಮಾತ್ ಕಳ್ಕೊಂಡಿರೋದು ನೆಕ್ಸ್ಟ್ ಪಡ್ಕೊಂಡಂಥದ್ದು ಪಡ್ಕೊಂಬೋದು, ಏನು ತಪ್ಪೇನಿರಲ್ಲ.
ಹ್ಞೂ ಅಂದರೆ ಮತ್ತೆ ಅಭಿವೃದ್ಧಿ ಆಗಬೇಕು ಅಂದರೆ ಇದೇನು ಪ್ರಯೋಗ ಆಗಿದೆ ಇದನ್ನು ಕ್ಲಿಯರ್ ಮಾಡಬೇಕು.
ಅದೆಲ್ಲ ಕ್ಲಿಯರ್ ಆಗ್ಬೇಕು. ಹೌದು ಹೌದು,
ಇದು ಕ್ಲಿಯರ್ ಮಾಡಿದ್ಮೇಲೆ ಇದು ಜೀವನ ಸರಿ ಹೋಗುತ್ತೆ.
ಜೀವನ ಸರೋಗುತ್ತೆ, ಇದು 100% ಸರೋಗುತ್ತೆ.
ಓಕೆ. ಹ್ಞೂ
ಇವ್ರೇನಾಗ್ತೈತೆ ಅಂದರೆ ಅವ್ರಿಗೆ ಇವ್ರದ್ದು ನೋಡಿ ಇಲ್ಲಿ ಗಂಡ ಹೆಂಡ್ತಿದು ಒಂದು ತಾಳ್ಮೆ ಇಲ್ಲ ಅಂತ ಹೇಳ್ತೈತಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವ್ರದ್ದು ದಿನ ದಿನ ಆರೋಗ್ಯ ಕ್ಷೀಣಿಸ್ತೈತೆ ಒಂದು.
ಹ್ಞೂ
ಅವರು ಇದನ್ನೆಲ್ಲ ಸಮಸ್ಯೆಗಳು ಕ್ಲಿಯರ್ ಮಾಡ್ಕೊಬೇಕು ಅಂತೇಳಿ ಒಂದ್ಸರಿ ಇವ್ರಿಗೆ ಕೂತು ಮಾತಾಡ್ತಾರೆ.
ಹಾಂ ಹಾಂ
ನೆಕ್ಸ್ಟ್ಗೆ ಏನಾಗ್ತದೆ, ಅವೆಲ್ಲ ಬೇಡ ಬಿಡು, ಸುಮ್ಮನೆ ಏನು ಹಣೆ ಬರೀದ್ರೆ ಏನಾಗುತ್ತೆ ಅಂತೇಳಿ ಇವ್ರ ತೀರ್ಮಾನ.
ಹ್ಞೂ ಮಂಡು ಒಂಥರ ಹೆಂಗೆ ಹೋಗುತ್ತೆ ಹಂಗೆ ಹೋಗಲಿ ಅನ್ನೋ ಥರ ಸರಿ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾರೆ, ತಿರ್ಗಾ ಬಿಟ್ಬಿಡ್ತಾರೆ.
ಹಾಂ, ಆ ಥರ ಅದು ಬಿಟ್ಬಿಡ್ತಾರೆ. ಕೇಳಿ ನೋಡಿ ಅವರು.
ಹೌದಾ ಮೇಡಮ್?
ಹಾ ಹೌದಣ್ಣ, ಎಲ್ಲಿ ಇಂಟ್ರೆಸ್ಟೇ ಬರಲ್ಲ, ಸರಿ ಮಾಡ್ಕೋಬೇಕು ಅದೆಲ್ಲ ಏನಿಲ್ಲ.
ಹ್ಞೂ ಹ್ಞೂ
ಪ್ರಯತ್ನ ಪಟ್ವಿ, ಆದ್ರೂ ಅದ್ ನಮ್ಗೆ ಅದು ಕೂಡಿ ಬರಲ್ಲ.
ಸೊ ಮತ್ತೆ ಬಿಟ್ಬಿಡ್ತೀರ?
ಹಾ, ಬಿಟ್ಬಿಡ್ತೀವಿ.
ಓಕೆ. ಸೊ ಇಷ್ಟು ಏನು ಹೇಳಿದರು raghavendra ಅವರು, ಇದು ಕಂಪ್ಲೀಟಾಗಿ ನಿಮ್ಮ ಬಗ್ಗೆ ಅವ್ರಿಗೆ ಗೊತ್ತಿರಲಿಲ್ಲ.
ಹ್ಮ್.
ಡೈರೆಕ್ಟಾಗಿ ಈ ವಿಚಾರ ನಿಮ್ಮ voice ಮುಖಾಂತರ ಅಷ್ಟು ತಿಳಿಸಿದ್ದಾರೆ. ಯಾಕಂದರೆ ಚಾಮುಂಡೇಶ್ವರಿ ತಾಯಿ ಆರಾಧನೆ ಮಾಡೋದ್ರಿಂದ ಅವ್ರಿಗೆ ಗೊತ್ತಾಗ್ತಾರೋ ಜ್ಞಾನದಲ್ಲಿ ಅವ್ರು ತಿಳಿಸವ್ರೆ.
ಹಾ, ಹೌದಾ ಹೌದಾ ಹೌದಣ್ಣ.
ಈಗ raghavendra ಅವ್ರಿಗೆ ಮತ್ತೆ ಫೋನ್ ಹಚ್ಕೊಂಡು ಅವರು ಯಾವತ್ತು ಬರೋಕ್ಕೆ ಹೇಳ್ತಾರೆ ಚೆಕ್ ಮಾಡಿಕೊಂಡು ಮತ್ತೆ ಒಂದ್ಸರಿ ಅಲ್ಲಿಗೆ ಇಲ್ಲಿಗೆ ಬರಲೇಬೇಕು ಅವರು.
ಹ್ಮ್.
ಹಾಂ, ಬರ್ಬೇಕು ಸರ್.
ಓಕೆ.
ಕೆಲವು ವಿಚಾರಗಳಲ್ಲಿ
ಹ್ಞೂ
ಅಂದರೆ ಇಲ್ಲೇನಾಗ್ತದೆ ಅಂತಂದರೆ ಒಂದೊಂದು ಇಲ್ಲಿನಿಂದಲೇ ಸಮಸ್ಯೆ ಕ್ಲಿಯರ್ ಮಾಡುವ ಬೇರೆ ಇರ್ತವೆ.
ಹ್ಞೂ
ಕೆಲವು ಪ್ರಯೋಗಗಳು ಈ ಥರ ವಶೀಕರಣ ಈ ಥರ ಎಲ್ಲ ಆದಾಗ ಅದೇನು ಮಾಡ್ತದೆ, ಮತ್ತು ಲಕ್ಷ್ಮಿನ ಕಟ್ ಮಾಡಿ ಇವ್ರ ಮನೆ ದೇವ್ರನ್ನೆಲ್ಲ ಬಂಧನ ಮಾಡಿಬಿಟ್ಟು ಇವ್ರಿಗೆ ಏನು ಮಾಡಿರ್ತಾರೆ, ಬೇರೆ ಯಾವುದೋ ಒಂದು ಆತ್ಮ ಅಂತ ಹೇಳಿದ್ನಲ್ಲ, ಇವ್ರು ಮಲ್ಕೊಂಡಿದ್ದಾಗ ಏನಾಗ್ತದೆ, ಮನೆ ಒಳಗಡೆ ನೆರಳು ಬರೋದು, ಛಾಯೆ ಬರೋದು, ಇವ್ರದ್ದೇನು ಸ್ವಾಮಿ ಸ್ಥಾನ ಏನೋ ಗಂಟೆ ಗಂಟೆ ಮಾಡ್ತಾ ಇರ್ತಾರಲ್ಲ, ಅದು ಕೆಲವೆಲ್ಲ ಪ್ರಯೋಗಗಳು.
ಹ್ಞೂ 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 ಹ್ಞೂ
ಈ ಪ್ರಯೋಗಗಳೇನಾಗ್ತೈತೆ, ಬೇಗ ಅಷ್ಟು ಬೇಗ ಬಿಟ್ಕೊಡಲ್ಲ. ಈಗ ನಾವೇನ ಇಲ್ಲಿಗೆ ಬರಬೇಕು ಅಂತ ಅವ್ರು ಅಂದ್ಕೊಂಡಾಗ, ಇಲ್ಲ ನಾವು ಬೇರೆ ಕಡೆ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು, ಇಲ್ಲಿ ಇಲ್ಲಿಗೆ ಬರಬೇಕು ಅಂದಾಗ ಮನೆ ಒಳಗಡೆ ಚೆನ್ನಾಗೇ ಇರ್ತಾರೆ ಗಂಡ ಹೆಂಡತಿ, ಆದರೂ ಗಲಾಟೆಗಳು ಮಾಡ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಏನಾಗ್ತದೆ, ಇವಾಗ ಇಲ್ಲಿಗೆ ಬಂದು ಜಾಗಕ್ಕೆ ಬರಬೇಕು ಅಂತಂದಾಗ ಗಲಾಟೆ ಆದಾಗ ಮನಸ್ಸಲ್ಲಿ ಹೊಡಿತದೆ,
ಹೋಗೋ ಮನಸ್ಸು ಹೋಯಿತು, ಬರಲ್ಲ.
ಬರಲ್ಲ.
ಹ್ಞೂ
ಅದಾದಮೇಲೆ ನೋಡೋಣ ಬಿಡು ನಿಂದು ಹಂಗೆ ಹಿಂಗೆ ಗೊತ್ತಲ್ಲ, ಗಂಡ ಹೆಂಡತಿ ಸಮಸ್ಯೆಗಳಾದರೆ ಹಂಗಾಗುತ್ತದೆ.
ಹ್ಞೂ
ಮತ್ತೆ ಅದನ್ನು ಜ್ಞಾನಕ್ಕೆ ತಗೊಂಡು ಮತ್ತೆ ಆ ಮಾತನ್ನ ಕೂತ್ಕೊಬೇಕು, ಈ ಥರ ಮಾತಾಡಬೇಕು, 20 ದಿನ ಹೋಗ್ತದೆ ಟೈಮು.
ಅದು ಹೋಯ್ತು ಟೈಮ್.
ಅದು ಹೋಯ್ತು. ಅದು 20 ದಿನದೊಳಗಡೆ ಇನ್ನೇನು ಬರಬೇಕು ಅಂದರೆ ಮತ್ತೆ ಅಲ್ಲೇನೋ ಒಂದು ಸಮಸ್ಯೆಗಳು ಉದ್ಭವ ಆಗಿರ್ತದೆ, ಇಲ್ಲ ಅವ್ರಿಗೆ ಅದು ಬರೋದಕ್ಕೆ ಅನುಕೂಲಗಳಾಗಿರಲ್ಲ, ಮತ್ತು ಏನೋ ಮನೆ ಒಳಗಡೆ ಸಮಸ್ಯೆಗಳಿರ್ತವೆ, ಆ ಟೈಮ್ ಬರೋದಕ್ಕಾಗಲ್ಲ.
ಸೊ ಈಗ ಮೇಡಮ್ ನೀವು raghavendra ಅವರು ಫೋನ್ ಹಚ್ಚಿ ಮಾತಾಡ್ಕೊಂಡು ಅವ್ರು ಯಾವತ್ತು ಬರೋಕ್ಕೆ ಹೇಳ್ತಾರೆ ಅವತ್ತು ಬಂದೋಗಿ. ಸೊ ನಿಮ್ಮ ಟೈಮ್ ನೋಡಿಕೊಂಡು ಅವ್ರು ಅದನ್ನು ರೆಡಿ ಮಾಡಿಕೊಡ್ತಾರೆ.
ಆಯ್ತಣ್ಣ, ಬರ್ತೀವಿ ನಾವು. ವಿಡಿಯೋಸ್ ಎಲ್ಲ ನಿಮ್ಮಿಂದಾನೇ ಅವು ಗುರುಗಳು ಸಿಕ್ಕಿದ್ ನಮ್ಗೆ. ಧನ್ಯವಾದಗಳಣ್ಣ ನಿಮ್ಗೆ.
ಓಕೆ, ಒಳ್ಳೇದಾಗಲಿ, ಒಳ್ಳೇದಾಗಲಿ, ನಮಸ್ಕಾರ.
ಹಾ ಹಾ, ನಮಸ್ತೆ.
ಓಕೆ, ಸೊ ಇವ್ರದ್ದು ಸಮಸ್ಯೆನ ಹೆಂಗೆ ನೀವು ಇಷ್ಟೇ ಥರ ಹಿಂಗೆ ಐತೆ ಅಂತ ಯಾವ ಥರ ತಾಯಿ ನಿಮಗೆ ಗೋಚರ ಕೊಟ್ಟರು?
ಇಲ್ಲ, ಕೆಲವು ನಾವೇನು ಹೇಳ್ತೀವಿ ಅಂದರೆ ಇದ್ರಾಗ ಅನುಭವ ಇರ್ಬೇಕು ಸರ್ ಇಲ್ಲಿ.
ಹ್ಞೂ ಹ್ಞೂ
ಯಾಕಂತಂದರೆ ಅನುಭವ ಅನ್ನೋದು ತುಂಬ ದೊಡ್ಡದಿಲ್ಲಿ.
ಹ್ಞೂ
ಕೆಲವು ನಾವೇನು ಹೇಳ್ತಾ ಇರ್ತೀವಿ ಅಂದರೆ, ಒಂದು ನಾವು ಪ್ರಯೋಗದಾಗ ನೋಡಿ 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 ಏನಾಗಿರ್ತದೆ, ಕೆಲವರು voice ಹೆಂಗಿರ್ತದೆ, ಕೆಲವರು ಮಾತಾಡೋ ಮಾತು ಹೆಂಗಿರ್ತದೆ, ಆಮೇಲೆ ಅವ್ರ ವಾಯ್ಸಲ್ಲಿ ಏನು ಬರ್ತಾ ಇರ್ತದೆ, ಅದೆಲ್ಲ ಆಲ್ಮೋಸ್ಟ್ ನಮಗೆ ಗೊತ್ತಾಗ್ತಾ ಇರ್ತದೆ ಇಲ್ಲಿ.
ಹ್ಞೂ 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 ಹ್ಞೂ
ಅದು ಆಧಾರದ ಮೇಲೆ ಒಂದು ದೈವ ಅನುಗ್ರಹ, ಅದು ಆಧಾರದ ಮೇಲೆ ಈ ಥರ ಹಂಗೆ ಐತೆ ಅನ್ನೋದು ಒಂದು ನಮ್ಗೆ ಗೋಚರ ಆಗ್ತಾ ಇರ್ತದೆ ಅದು.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು ಡೈರೆಕ್ಟ್ ಕಾಲು. ಅವ್ರ ಸಮಸ್ಯೆಗಳನ್ನ raghavendra ಅವರು ಒಂದು ನಮ್ಮ ಅಂದರೆ ವೀಕ್ಷಕರ ಮುಂದೆ ಯಾವ ಥರ ಅದು ಗೋಚರ ಆಗುತ್ತೆ ಮತ್ತು ಹೆಂಗೆ ಅದು ಸ್ಪಾಟಲ್ಲಿ ಕೆಲವೊಂದು ವಿಚಾರಗಳನ್ನ ಸತ್ಯನೇ ಹೇಳ್ತಾರೆ. ಕೆಲವೊಂದು ಮಿಸ್ಟೇಕ್ ಆಗ್ಬೋದು, ಬಟ್ ಮ್ಯಾಕ್ಸಿಮಮ್ಮು ಅವ್ರ ಸಮಸ್ಯೆ ಹಿಂಗೆ ಇದೆ, ಇದೇ ಥರ ಸಮಸ್ಯೆ ಐತೆ ಅನ್ನೋ ಥರ ಅವರು ಹೇಳಿದ್ರು. ಅದನ್ನು ಇವರು ಒಪ್ಕೊಂಡ್ರು ಕೂಡ ಫೋನಲ್ಲಿ. ಬಟ್ ಅವರು ಹಾಸನ ಅಲ್ವಾ?
ಶಿವಮೊಗ್ಗ ಅಂತ ಹೇಳಿದ್ದವರು.
ಶಿವಮೊಗ್ಗ, ಸಾರಿ. ಸೊ ಅವರು ಶಿವಮೊಗ್ಗ ಕಡೆಯವರು.
ಶಿವಮೊಗ್ಗ.
ಒಂದು ಫೋನಲ್ಲಿ ಡೈರೆಕ್ಟಾಗಿ ಅಟೆಂಡ್ ಮಾಡಿರೋದ್ರಿಂದ ಅವ್ರ ಸಮಸ್ಯೆಗಳಲ್ಲಿ ಜಾಗಕ್ಕೆ ಬರಲೇಬೇಕು ಅಂತ ಹೇಳ್ತಾವ್ರೆ. ಬಂದರೆ ಅದನ್ನು ಸರಿ ಮಾಡ್ತೀನಿ ಅಂತ ಹೇಳ್ತಾವ್ರೆ. ಸೊ ಅವ್ರಿಗೆ ಅದು ಟೈಮ್ ಸಿಕ್ಕಿದಾಗ ಅವ್ರು ಬಂದು ಸರಿ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಏನಂದರೆ, ಒಂದು ಫೋನ್ ಕಾಲಲ್ಲಿ ಅಬ್ಸರ್ವ್ ಮಾಡೋಕ್ಕೆ ಏನು ಸಾಧ್ಯ ಐತೆ, ಪಬ್ಲಿಕ್ದಾಗ್ಬೋದು, ಯಾರ್ದೋ ಒಬ್ಬರು ಸಮಸ್ಯೆ ಇದ್ದಾಗ ಫೋನಲ್ಲಿ ಎಷ್ಟು ತಿಳ್ಕೊಬೋದು, ಅದನ್ನು ಒಂದು ಕ್ಲಾರಿಟಿ ಕೊಡೋಕ್ಕೋಸ್ಕರ ವಿಡಿಯೋ ಅದನ್ನು ಮಾತಾಡ್ಸಿದ್ದೀನಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.